ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ್ದಲ್ಲಿ ಸಾಕಷ್ಟು ನಮ್ಮ ಸಮುದಾಯದ ಮುಂದಿನ ಪೀಳಿಗೆಗೆ ಹಣ ತೊಂದರೆಯಾಗುತ್ತದೆ ಎಂದು ತಾಲೂಕು ಬಂಜಾರ ಲಂಬಾಣಿ ಸಂಘದ ಖಜಾಂಚಿ ವಿಜಯ್ ಶಂಕರ್ ಹೇಳಿದರು. ಅವರು ತಾಲೂಕಿನ ಫಕೀರಪ್ಪನಪಾಳ್ಯ ಮೇಗಳತಾಂಡದಲ್ಲಿ ಏರ್ಪಡಿಸಿದ್ದ ಬಂಜಾರ ಸಂಘದ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸಾಕಷ್ಟು ಕಷ್ಟಪಟ್ಟು ನಮ್ಮ ಸಮುದಾಯದವರು ಬೆಟ್ಟಗುಡ್ಡಗಳಲ್ಲಿ ವಾಸ ಮಾಡಿ ಬಂದವರು. ನಮ್ಮ ಸಮುದಾಯದ ಎಲ್ಲ ಯುವಕ ಯುವತಿಯರು ಮುಖ್ಯವಾಹಿನಿಗೆ ಬರಬೇಕಾದರೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರೆ ನಮ್ಮ ಸಮುದಾಯದವರು ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಮ್ಮ ತಾಲೂಕಿನಲ್ಲಿ ಮಂಜೂರಾಗಿ ಅಪೂರ್ಣಗೊಂಡಿರುವ ಸಮುದಾಯ ಭವನವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಬೇಕು, ಇಲ್ಲವಾದರೆ ಹೋರಾಟದ ಅನಿವಾರ್ಯತೆ ಇದೆ ಎಂದು ಹೇಳಿದರು.
ಹೇಳ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅದನ್ನ ನಾವು ಒಪ್ಕೊಳ್ಳೇಬೇಕು. ಯಾಕಂದ್ರೆ ಸಂಘ ಅಂತ ಬಂದಾಗ ಯಾರೋ ಒಬ್ರು ಶೋಷಣೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ, ಬಡ ವಿದ್ಯಾರ್ಥಿ ಯಾರೋ ಒಬ್ರು ಪಾಸ್ ಆಗ್ತಾನೆ ಅಂದ್ರೆ ಅವನಿಗೆ ಕರ್ಸಿ ನಾವು ಏನು ಸನ್ಮಾನ ಆಗ್ಬೋದು ಅಥವಾ ಸಹಾಯಧನ ಆಗ್ಬೋದು, ಗೌರವಧನ ಆಗ್ಬೋದು ಕೊಟ್ರೆ ಅವ್ರಿಗೂ ಉತ್ತೇಜನ ಬರ್ತೈತೆ. ನಮ್ಮ ಸಂಘದಿಂದ ನನಗೆ ಹಿಂಗ್ ಮಾಡಿದ್ರು, ಅದಕ್ಕೋಸ್ಕರ ನಾನು ಅವತ್ತು ನನಗೆ 5,000 ಕೊಟ್ಟಿದ್ರು, ನಾನು ಇವತ್ತು 10,000 ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಾನಾಗೆ ಮುಂದೆ ಬರ್ತಾರೆ. ಅದನ್ನ ಮಾಡ್ಲಿಲ್ಲ ಯಾರದೇ. ಈಗ ಅವ್ರ ಸಂಘ ನಡೆಸೋದೇ ಕಷ್ಟ ಆಗಿರ್ಬೋದು, ಅವ್ರದ್ದೇನಿತ್ತ ನನಗೆ ಗೊತ್ತಿಲ್ಲ, ಅದು ಈ ಮೊದಲು ಏನೇನಾಗೈತೆ ಅಂತ ಗೊತ್ತಿಲ್ಲ. ಆದ್ರೆ ಇತ್ತಿಂದಿತ್ತ ಏನು ಇತ್ತೀಚೆಗೆ ಎಲ್ಲಾ ಹುಡುಗರು ಓದಿರ್ತಕ್ಕಂಥವ್ರು ಅವ್ರೆ, ನಮ್ಮ ಸಮಾಜದಲ್ಲೂ ಓದಿರ್ತಕ್ಕಂಥವ್ರು, ತಿಳಿದವ್ರು ಅವ್ರೆ. ಅವ್ರಿಗೆ ನಾವು ಅರಿವು ಮೂಡಿಸಿದಾಗ ಇದು ಎಲ್ಲೋ ಒಂದ್ ಕಡೆ ಆ ಏನು ಚಲಾವಣೆ ಬಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಸಂಘನೂ ಮತ್ತೆ ನಮ್ಮ ಜನಾಂಗನೂ ಅಭಿವೃದ್ಧಿ ಆಗ್ಬೋದು, ಮುಖ್ಯವಾಹಿನಿಗೆ ಬರ್ಬೋದು ಅಂತ ಒಂದು ಆಸೆ ಇದೆ. ಹಾಗಾಗಿ ಈ ಹಳ್ಳಿಗಳಲ್ಲಿ ತಾಂಡಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಏನು ಸರ್ಕಾರದಲ್ಲಿ ಈಗ ಬಿಜೆಪಿ ಸರ್ಕಾರದಲ್ಲಿ ಏನಾಗಿತ್ತು, ಒಳ ಮೀಸಲಾತಿ ಮಾಡ್ಬೇಕು, ಒಳ ಮೀಸಲಾತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನು ಕೊಲಂಬೋ ಇದ್ದಾರೆ, ಕೊಲಂಬೋನ ಆಚೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಏನು ಹೋರಾಟ ಮಾಡ್ತಿದ್ರು. ಅದಕ್ಕೆ ಮಾನ್ಯ ಏನು ಬಿಜೆಪಿ ಮುಖ್ಯಮಂತ್ರಿ ಇದ್ರು ಬೊಮ್ಮಾಯಿ ಅವರು ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡವ್ರೆ.
ತಾಲೂಕು ಬಂಜಾರ ಲಂಬಾಣಿ ಸಂಘದ ಉಪಾಧ್ಯಕ್ಷ ಹರೀಶ್ ಬಾಬು ಪಿಎಸ್ ಮಾತನಾಡಿ, ನಮ್ಮ ಸಮುದಾಯದವರು ಒಗ್ಗಟ್ಟಾಗಿ ಕೆಲಸ ಮಾಡದೇ ಇದ್ದರೆ ನಮ್ಮ ಮುಂದಿನ ಪೀಳಿಗೆ ಮಕ್ಕಳು ಸಮಾಜಕ್ಕೆ ಯಾವುದೇ ರೀತಿಯ ಕೊಡುಗೆಗಳನ್ನು ಕೊಡಲು ಸಾಧ್ಯವಿಲ್ಲ. ಎಲ್ಲ ನಮ್ಮ ಸಮುದಾಯದ ಕುಟುಂಬದವರು ಸರ್ಕಾರ ನಮಗಾಗಿ ರೂಪಿಸಿರುವ ಯೋಜನೆಯ ಸೌಲಭ್ಯಗಳನ್ನು ಪಡೆಯಲು ಮುಂದೆ ಬರಬೇಕು.
ಅರಿವು ಮೂಡಿಸಿ ನಮ್ಮ ಜನಾಂಗದ ಜಾತಿ ಧರ್ಮ ಸಂಸ್ಕೃತಿನ ಉಳಿಸ್ಕೋಬೇಕು. ಮತ್ತೆ ನಮ್ಮ ಮುಂದಿನ ಬರುವಂತ ಮಕ್ಕಳು ಮರಿಗೆ ಪೀಳಿಗೆಗೆ ಈಗ ನೋಡ್ರಿ, ಈಗ ಸುಮಾರು 30 ವರ್ಷದಿಂದ ಒಂದು ಸೈಟ್ ಆಗಲಿಲ್ಲ, ಒಂದು ಹಾಸ್ಟೆಲ್ ಇಲ್ಲ, ಒಂದು ಸಮುದಾಯ ಭವನ ಇಲ್ಲ. ನಾಳೆ ದಿವಸ ನಮ್ಮ ಮಕ್ಕಳು ಮರಿಗೆ ಓದೋರಿಗೆ ಒಂದು ಅಪಾಯಿಂಟ್ ಇಲ್ಲ, ಉದ್ಯೋಗ ಇಲ್ಲ ಅಂದಾಗ ನಾವು ನಿರುದ್ಯೋಗಿ. ಅವತ್ತೇನು ಹಿಂದಿನ ಕಾಲದಲ್ಲಿ ಒಬ್ಬ ಮನೆಯವರಿಗೆ ಜೀತದಾಳಾಗಿ ಏನು ದುಡಿದು ನಮ್ಮ ಮಕ್ಕಳು ಮರಿಗೆ ಸಾಕ್ತಿದ್ರು, ಇನ್ನ ಮುಂದಿನ 10 ವರ್ಷದಲ್ಲಿ ಅದೇ ಜೀವನಕ್ಕೆ ಪರಿಸ್ಥಿತಿ ನಾವು ಹೋಗ್ತೀವಿ. ಹಂಗೆ ಹೋಗ್ಬಾರ್ದು ಅಂದ್ರೆ ದಯವಿಟ್ಟು ಮತ್ತೆ ನಮ್ಮ ತಾಲೂಕಲ್ಲಿ ಏನ್ ಸಂಘನಪ್ಪ ಏನ್ ಸಂಘನಪ್ಪ ಅನ್ನೋ ಕೀಳಿರ್ಮೆ ಬಂದ್ಬಿಟ್ಟಿದೆ. ಈ ಒಂದು ಸಂಘನ ನಾವು ಉತ್ತಮ ಮಟ್ಟದಲ್ಲಿ ಅಭಿವೃದ್ಧಿನ ಗೊಳಿಸ್ತಾ ಈ ಒಂದು ನಂಬಿಕೆನ ನಾವು ಜನಗಳ ಮಟ್ಟದಲ್ಲಿ ಗಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಜನಗಳ ಮಧ್ಯೆನೇ ಇವತ್ತು ಸಭೆಯನ್ನ ಮಾಡಬೇಕು ಅಂತ ಎಲ್ಲಾನು ತೀರ್ಮಾನ ತಗೊಂಡು ಇವತ್ತು ನಮ್ಮೂರಲ್ಲಿ ನಾವು ಹಮ್ಮಿಕೊಂಡಿದೀವಿ. ಈ ನಮ್ಮ ಒಂದು ಸಂಘದ ಮೇಲೆ ನಂಬಿಕೆ ಇಡಿ ಹಿಂದೆ ಉಳಿಸೋಳು ಬೆಳೆಸೋರು ನಮ್ಗೆ ಗೊತ್ತಿಲ್ಲ. ಈ ಒಂದು ನಮ್ಮ ಸಂಘ ಉಳಿಬೇಕು, ನಮ್ಮ ಮಕ್ಕಳು ಮರಿ ಭವಿಷ್ಯನ ಉದ್ಧಾರ ಮಾಡಬೇಕು ಅಂತ ಹೇಳ್ತಾ ಈ ಒಂದು ನಮ್ಮ ಸಂಘದಕ್ಕೆ ನಿಮ್ದೆಲ್ಲ ಏನ್ ಕೆಲಸ ಮಾಡಬೇಕು ಅದನ್ನ ನಿಮ್ಮ ಪರವಾಗಿ ನಾವು ಅಡ್ಡಾಡಿ ನಾವು ಕೆಲಸ ಕಾರ್ಯವನ್ನು ಮಾಡಿ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಜನಾಂಗದ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಮತ್ತೆ ಎಲ್ಲಾ ಕಡೆ ನಮ್ಮ ಎಲ್ಲಾ ತಾಣದಲ್ಲೂ ಪ್ರತಿ ವರ್ಷನೂ ಇದೇ ತರ ಸಾಮಾನ್ಯ ಸಭೆಗಳನ್ನ ಮಾಡ್ತಾ ನಮ್ಮ ಬರ್ತಕ್ಕಂಥ ಅನುದಾನಗಳು ಇರ್ಬೋದು, ಸೌಲಭ್ಯಗಳು ಇರ್ಬೋದು, ನೇರವಾಗಿ ನಮ್ಮ ಜನಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇವನ್ನೆಲ್ಲ ಇತ್ತೀಚೆಗೆ ದಿನಗಳಲ್ಲಿ ನಾವು ಸೈಟನ್ನ ನಾವು ಅರ್ಜಿ ಕೊಟ್ಟಿದ್ದೀವಿ. ಆ ಸೈಟನ್ನು ಮಾಡಿಸಿ ಸಮುದಾಯ ಭವನ, ಚೌಟ್ರಿ, ಹಾಸ್ಟೆಲ್ಲು ಮತ್ತೆ ನಮ್ಮ ಉಡುಗೆ ತೊಡುಗೆಗಳನ್ನು, ಕಲಾಕೃತಿಗಳಿಗೆ ಸಂಬಂಧಪಟ್ಟಂಗೆ ಎಲ್ಲಾನು ಎಲ್ಲ ಥರನೂ ಬೆಳೆಸ ಒಂದೇ ಸರಿ ಆಗಲ್ಲ. ಯಾಕಂದ್ರೆ ಈ ಹಿಂದೆಯಿಂದ ಮಾಡ್ಕೊ ಬಂದಿರೋ ಇನ್ನೂ ಸ್ವಲ್ಪ ಪುಷ್ ಮಾಡ್ಬೋದಾಗಿತ್ತು. ಎಲ್ಲಾನು ಮಾಡ್ಕೊಂತ ಹೋಗ್ತಾ ನಮ್ಮ ಜನಗಳನ್ನ ಒಂದು ಅಭಿವೃದ್ಧಿ ಮಟ್ಟದಲ್ಲಿ ಕೊಂಡೊಯ್ಯೋಣ ಅಂತ ಹೇಳಿ.